ಫೈನಲ್ ಏನಿದೆ 8th anniversary event ಏನಿದೆ ಸ್ಟಾರ್ಟ್ ಆಗ್ತಿದೆ. ಇಲ್ಲಿ ನೋಡ್ಬೋದು, ಇನ್ನು 4 ಗಂಟೆ ಏನಿದೆ 8th anniversary ಇದೆ ಏನಿದೆ ಇಂಟರ್ಫೇಸ್ ಈ ಥರ ಓಪನ್ ಆಗುತ್ತೆ. ಅಲ್ಲಿ ಏನಿದೆ ನೀವು ಈ ಥರ ಏನಿದೆ ನನಗೆ ಫ್ರೀಯಾಗಿ ಗ್ಲೋ ಸ್ಕಿನ್ ಆಲ್ರೆಡಿ ಸಿಕ್ಕಿದೆ. ಹೇಗಪ್ಪ ಅಂದರೆ ಸ್ಪಿನ್ ಮಾಡೋದ್ರಿಂದ ಗೈಸ್ ಈ ಗ್ಲೋ ಸ್ಕಿನ್ ನನಗೆ ಇವೆಂಟ್ ಕಂಪ್ಲೀಟ್ ಮಾಡ್ದೇನೆ ಯಾವ ಥರ ಫ್ರೀಯಾಗಿ ಸಿಕ್ತು ಅಂತ ಇವತ್ತು ನೀವು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೇನೆ ಕೆಲವ್ರಿಗೆ ಸ್ಪಿನ್ ಮಾಡೋದ್ರಿಂದ ಏನಿದೆ ಗೈಸ್ ಏನೇನೆಲ್ಲ ರಿವಾರ್ಡ್ಸ್ನ ಕೊಡ್ತಾ ಇದ್ದಾರೆ ಗರೇಂದವ್ರು ಅಂತ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಇದೇ ಸ್ಪಿನ್ ಮಾಡಿದ ತಕ್ಷಣ ಸಿಗೋದು, ಆಮೇಲೆ ಮತ್ತೆ ಓಪನ್ ಆದಮೇಲೆ ಫ್ರೀ ಗ್ಲೋ ಸ್ಕಿನ್ ಏನಿದೆ ಸಿಗೋದಿಲ್ವಾ ಅಂತ ಏನಿದೆ ತುಂಬ ಪ್ರಶ್ನೆಗಳು ಕಾಡ್ತಾ ಇರ್ಬೋದು ನನಗೆ ಫ್ರೀ ಗ್ಲೋ ಸ್ಕಿನ್ ಸಿಕ್ಕಿರೋದನ್ನು ನೋಡ್ತಾ ಇರೋದ್ರಿಂದ. ಓಕೆನಾ, ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಏನಿದೆ 8th anniversary special free gloo skin ಹೀಗೆ ತಗೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ನನಗೆ ಯಾವ ಥರ ಏನಿದೆ ಫ್ರೀಯಾಗಿ ಸಿಕ್ತಂತ ಕೂಡ ಏನಿದೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಗೈಸ್ ಇವತ್ತಿನ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಫುಲ್ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದ್ರು ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಬನ್ನಿ ಗೈಸ್, ಇಲ್ಲಿ ಸ್ಪಿನ್ ಅಂತ ಆಪ್ಷನ್ ಬರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಫ್ರೀ ಗ್ಲೋ ಸ್ಕಿನ್ ಸಿಗುತ್ತೆ ಅಥವಾ ಏನು ಬೇರೆ ಏನಾದರೂ ರಿವರ್ಸ್ ಸಿಗುತ್ತೆ ಅಂತ. ಮೊದಲು ನೋಡಿ ಗೈಸ್, ಇದು ಎರಡನೇ ಐಡಿ. ಈ ಐಡಿಲಿ ಏನಿದೆ ಇನ್ನು 4 ಗಂಟೆ ಏನಿದೆ ಗೈಸ್ 8th anniversary event ಏನಿದೆ ಓಪನ್ ಆಗೋದಕ್ಕೆ. ಇಲ್ಲಿ ಬಂದ್ಬಿಟ್ಟು ಸ್ಪಿನ್ ಅಂತ ಆಪ್ಷನ್ ಸ್ಪಿನ್ ಮಾಡಿದಾಗ ನಮಗೆ 800 ಏನಿದೆ ಗೈಸ್ ಗೋಲ್ಡ್ ಕಾಯಿನ್ ಸಿಕ್ತು. ನನ್ನ ಹತ್ರ ಜಾಸ್ತಿ ಐಡಿಸ್ ಇದೆ ಗೈಸ್, ಒಂದು 3 ಐಡಿಸ್ ಇದೆ. ಇದು ಬಂದ್ಬಿಟ್ಟು ಮೂರನೇ ಐಡಿ. ಇಲ್ಲಿ ನೋಡಿ ನಿರು ಲೋಸರ್ ಅಂತ ಏನಿದೆ. ಹಾಗೇನೆ ಇಲ್ಲಿ ಸ್ಪಿನ್ ಆಪ್ಷನ್ ಅಂತ ಇದೆ, ಸ್ಪಿನ್ ಮಾಡಿದೆ ಇಲ್ಲಿ ಕೂಡ 800 ಗೋಲ್ಡ್ ಕಾಯಿನ್ ಸಿಕ್ತು. ಆದ್ರೆ ನನ್ನ ಮೇನ್ ಐಡಿಲಿ ಇದೇನಿದೆ ಗೈಸ್ ಈ ಗ್ಲೋ ಸ್ಕಿನ್ ಫ್ರೀ ಆಗಿ ಸಿಕ್ಕಿದೆ. ಅದು ಹೇಗೆ ಏನಪ್ಪ ಯಾವ ಥರ ಸಿಕ್ತು ಅಂತ ಬನ್ನಿ, ಈಗ ಡೌಟ್ ಇರ್ಬೋದು, ಎಲ್ಲ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಈ ವಿಡಿಯೋನ ಫುಲ್ ನೋಡಿ. ಇಲ್ಲಿ ನೋಡಿ ಗೈಸ್, ಇನ್ನು 4 ಗಂಟೆ ಏನಿದೆ ಸ್ಟಾರ್ಟ್ ಆಗೋದಕ್ಕೆ ಇವೆಂಟ್ ಟೈಮ್ ಇದೆ. ಈ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಏನಿದೆ ಗೈಸ್ ಈ ಇವೆಂಟ್ ಏನಿದೆ ಓಪನ್ ಆಗಿರ್ಬೋದು. ಆದರೆ ಗೈಸ್ ಇವೆಂಟ್ನ ಕ್ಲಿಕ್ ಮಾಡಿದ ತಕ್ಷಣ ನನಗೆ ರೆಕಾರ್ಡಿಂಗ್ ಮಾಡ್ಕೊಂಬಕ್ಕಾಗಲಿಲ್ಲ. ಏನಕ್ಕೆ ನಾನು ಸ್ಪಿನ್ ಮಾಡಿದ ಸುಮ್ಮನೆ ಫ್ರೀ ಗ್ಲೋ ಸ್ಕಿನ್ ಸಿಗುತ್ತೋ ಇಲ್ವೋ ಅಂತ ನನಗೆ ಗೊತ್ತೇ ಇಲ್ಲ ಗೈಸ್. ಈ ಇವೆಂಟ್ ಸ್ಟಾರ್ಟಿಂಗ್ ಇಂದ ಕೂಡ ಸ್ಪಿನ್ ಆಪ್ಷನ್ ತೋರಿಸ್ತಾ ಇತ್ತು 48 ಅವರ್ಸ್ ಅಲ್ಲಿ. ಏನಿದೆ ನಾನು ಸ್ಪಿನ್ ಮಾಡ್ತಾನೆ ಇದ್ದೆ, ಬರೀ ಗೋಲ್ಡ್ ಕಾಯಿನ್ಸ್ ಅಥವಾ ಏನೇನೋ ಬೇಡದೇ ಇರೋಂಥ ಐಟಮ್ಸ್ ಎಲ್ಲ ಬರ್ತಾ ಇತ್ತು. ಆದರೆ ಇವತ್ತು ಬೆಳಗ್ಗೆ ಹೋಗಿ 5 ಗಂಟೆಗೆ ಏನಿದೆ ಗೈಸ್ ನಾನು ನೋಡಿದೆ, ಸ್ಪಿನ್ ಮಾಡಿದ ತಕ್ಷಣ ನನಗೆ ಫ್ರೀಯಾಗಿ ಗ್ಲೋ ಸ್ಕಿನ್ ಸಿಕ್ತು. ಆ ಗ್ಲೋ ಸ್ಕಿನ್ ನೋಡಿ ನಂಬಿಕೆ ಬರ್ತಿಲ್ಲ ಅಂತಂದ್ರೂ ಕೂಡ ಆ ಗ್ಲೋ ಸ್ಕಿನ್ ಏನಿದೆ ಗೈಸ್ ಕೆಲವು ಪ್ಲೇಯರ್ಸ್ಗೆ ಮಾತ್ರ ಗರಂದವರು ಈ ಥರ ಸ್ಪಿನ್ ಮಾಡೋದ್ರಿಂದ ಏನಿದೆ ಫ್ರೀ ಗ್ಲೋ ಸ್ಕಿನ್ ಕೊಡ್ತಾ ಇರೋದು. ಸೊ ನೋಡಿ ಗೈಸ್, ಇಲ್ಲಿದೆ ಫ್ರೀ ಗ್ಲೋ ಸ್ಕಿನ್. ಹಾಗೆ ಈಗ ಕೇಳ್ಬೋದು ಬ್ರೋ ನಮ್ಗೆ ಫ್ರೀ ಗ್ಲೋ ಸ್ಕಿನ್ ಸಿಗೋದಿಲ್ವಾ ಅಂತ. ಹಾಗೇನೆ ಗೈಸ್ ಇವೆಂಟ್ ಏನಿದೆ ಸ್ಟಾರ್ಟ್ ಆದ ತಕ್ಷಣ ಇಂಟರ್ಫೇಸಲ್ಲಿ ಏನಿದೆ ನಾನು ನಿಮಗೆ ಏನಿದೆ ಓಪನ್ ಆದಮೇಲೆ ಎಲ್ಲ ಆಡ್ಬಿಟ್ಟು ಗ್ಲೋ ಸ್ಕಿನ್ ಏನಿದೆ ಮತ್ತೆ ಸೆಕೆಂಡ್ ಐಡಿಲಿ, ಈಗ ಮೇನ್ ಐಡಿಲಿ ಅಂತೂ ಗ್ಲೋ ಸ್ಕಿನ್ ಬಂದಿದೆ, ಸೆಕೆಂಡ್ ಐಡಿಲಿ ಗ್ಲೋ ಸ್ಕಿನ್ ತೆಗೆದು ನಾನು ನಿಮಗೆ ತೋರಿಸ್ತೀನಿ ಯಾರ್ಯಾರಿಗೂ ಸ್ಪಿನ್ನಿಂದ ಏನಿದೆ ಗ್ಲೋ ಸ್ಕಿನ್ ಬಂದಿಲ್ಲ, ಯಾವ ಥರ ಮಿಷನ್ಸ್ನ ಕಂಪ್ಲೀಟ್ ಮಾಡಿ. ಹಾಗೆಯೇ ಈ ಗ್ಲೋ ಸ್ಕಿನ್ ಏನಿದೆ ಗೈಸ್ ಯಾರ ಹತ್ರ ಇವಾಗ ನನ್ನ ಹತ್ರ ಇದೆ ಅಂದರೆ ನನ್ನ ಜೊತೆ ಗೇಮ್ ಮಾಡಬೇಕಾಗುತ್ತೆ. ಸ್ವಲ್ಪ ಏನಿದೆ ಅದು ಯಾವ ಥರ ಪ್ರೊಸೀಜರ್ ಇರುತ್ತೆ ಅಂತ ಏನಿದೆ ಎಲ್ಲ ತಿಳಿಸ್ಕೊಡ್ತೀನಿ. ಇವೆಂಟ್ ಏನಿದೆ ಓಪನ್ ಆಗಲಿ. ಇವೆಂಟ್ ಓಪನ್ ಆದಮೇಲೆ ಸ್ವಲ್ಪ ಏನಿದೆ ಗೈಸ್ ಮಿಷನ್ಸ್ ಎಲ್ಲ ಇರುತ್ತೆ, ಫ್ರೆಂಡ್ಸ್ ಜೊತೆ ಆಡಬೇಕಲ್ವ, ಯಾರಾದ್ರೂ ಗ್ಲೋ ಸ್ಕಿನ್ ಇರುತ್ತೆ ಅವ್ರ ಜೊತೆ ಏನಿದೆ ಹುಡುಕ್ಬಿಟ್ಟು ಆಡಿ ಆಮೇಲೆ ಯಾವ ಥರ ಗ್ಲೋ ಸ್ಕಿನ್ನ ತೆಗಿಬೇಕು, ಹಾಗೆಯೇ ಯಾವ ಥರ ಮಿಷನ್ಸ್ನ ಕಂಪ್ಲೀಟ್ ಮಾಡ್ಬೇಕಂತ ಏನಿದೆ ಫುಲ್ ಡೀಟೇಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಅದೇ ಸ್ವಲ್ಪ ಲೇಟ್ ಆಗ್ಬೋದು ಗೈಸ್, ಇವತ್ತೇ ಆಗ್ಬೋದು ಅಥವಾ ನಾಳೆಗೆ ಆಗ್ಬೋದು, ನೋಡೋಣ. ಯಾವಾಗ ಏನಿದೆ ಗೈಸ್ ಮಿಷನ್ನ ಕಂಪ್ಲೀಟ್ ಮಾಡೋದಕ್ಕೆ ಟೈಮ್ ಸಿಗುತ್ತೋ ಆಗ ಕಂಪ್ಲೀಟ್ ಮಾಡಿ ನನಗೆ ಆದಷ್ಟು ಬೇಗನಿದೆ ನಿಮಗೋಸ್ಕರ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನೋಡೋದ್ರಲ್ಲ ಗೈಸ್, ಈ ಥರ ಏನಿದೆ ನೀವು ಫ್ರೀ ಗ್ಲೋ ಸ್ಕಿನ್ನ ತೊಗೊಬೋದು. 8th anniversary special ಗರಂದವರು ಈ ಥರ ಒಂದು ಇವೆಂಟ್ನ ತಂದಿದ್ದಾರೆ. ಆದರೆ ಕೆಲವು ಪ್ಲೇಯರ್ಸ್ಗೆ ಮಾತ್ರ ಸಿಗ್ತಿರೋದು ಗೈಸ್ ಸ್ಪಿನ್ ಮಾಡೋದ್ರಿಂದ ಫ್ರೀ ಗ್ಲೋ ಸ್ಕಿನ್ನು. ಆಮೇಲೆ ಬ್ರೋ ಸಿಗೋದಿಲ್ವಾ ಅಂತಂದರೆ ಏನಿದೆ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಈ ಪ್ರಶ್ನೆಗಳಿಗೆ ಏನಿದೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಓಕೆನಾ, ಅಲ್ಲಿವರೆಗೂ ವೇಟ್ ಮಾಡಿ ನೆಕ್ಸ್ಟ್ ವೀಡಿಯೋ ಬರೋವರೆಗೂ ನಾನೆಲ್ಲ ಸೆಕೆಂಡ್ ಐಡಿಲಿ ಇವೆಂಟ್ನ ಕಂಪ್ಲೀಟ್ ಮಾಡಿ ಏನಿದೆ ಗೈಸ್ ನಾನು ಫುಲ್ ಡೀಟೇಲ್ ಆಗಿ ಏನಿದೆ ವೀಡಿಯೋ ಮಾಡಿ ಹಾಕ್ತೀನಿ.